ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಫ್ರೆಂಡ್ಸ್, ನಾವು ಇವತ್ತು ವಿಡಿಯೋ ನನ್ನ ತಮ್ಮನ ಮಗುವಿನ ನಾಮಕರಣದ ವಿಡಿಯೋ, ಅಂದರೆ ನಮ್ಮ ಅತ್ತಿಗೆಯ ತಮ್ಮನ ಮಗುವಿನ ನಾಮಕರಣ ವಿಡಿಯೋ ಇದು ಫ್ರೆಂಡ್ಸ್. ಬನ್ನಿ ನೋಡೋಣ ನಾಮಕರಣನ ಹೇಗೆ ಮಾಡಿದ್ದೀವಿ ಅಂತ ತೋರಿಸ್ತೀವಿ ಬನ್ನಿ. ನೋಡಿ ಎಷ್ಟು ಚೆನ್ನಾಗಿ ಎಲ್ಲನೂ ರೆಡಿ ಮಾಡಿದ್ದಾರೆ. ನಾಮಕರಣನ ನಾವು ಹೊರಗಡೆ ಡೆಕೋರೇಷನ್ ಮಾಡಿಸಿದ್ವಿ, ನಾಮಕರಣ ಹೊರಗಡೆ ಮಾಡೋದು ಅಂತ. ಆದರೆ ಮಳೆ ಬಂದುಬಿಟ್ಟು ಎಲ್ಲ ಉಲ್ಟಾ ಪಲ್ಟಾ ಮಾಡ್ತು. ಹಾಗಾಗಿ ನಾವು ಒಳಗೇ ನಾಮಕರಣ ಮಾಡಿದ್ವಿ, ತೊಟ್ಲಿಗೆಲ್ಲ ಒಳಗೇ ಹಾಕಿದ್ವಿ ನಾವು. ಇವರೆಲ್ಲ ನಮ್ಮ ಅತ್ತೆ, ಅತ್ತೆದಿರು, ಆಂಟಿ ಮತ್ತು ಪುಷ್ಪ ಅಂತ ಇವರು ನನ್ನ ಅಣ್ಣನ ಮಗಳು. ನೋಡಿ ಎಲ್ಲರೂ ಆಯ್ ಮಾಡ್ತಾ ಇದ್ದಾರೆ. ಇವರು ನಮ್ಮ ಅತ್ತೆ. ಇವರು ಇಲ್ಲಿ ಬೀಗರು ಬೀಗರು ಇಲ್ಲಿ ನಿಂತಿರೋದು. ಇವ್ರ ಮಗನ ಮಗು ನಾಮಕರಣ ಮತ್ತು ಇವರ ಮಗಳ ಮಗು ನಾಮಕರಣ ನಡೀತಾ ಇರೋದು. ಇಲ್ಲಿ ನೋಡಿ ನಮ್ಮ ಅಣ್ಣನ ಮಗಳು, ದೊಡ್ಡಣ್ಣವರ ಮಗಳು ಇವಳು ಉನ್ನತಿ ಅಂತ ನಮ್ಮ ಅಣ್ಣನ ಮಗಳು, ನನ್ನ ಸೊಸೆ ಇವಳು.
ನಾಮಕರಣ ನಡೀತಾ ಇದೆಯಲ್ಲ ಶನ್ವಿತ್ ಅವ್ರ ದೊಡ್ಡಮ್ಮನೇ ಪುಷ್ಪ.
ತುಂಬ ಚೆನ್ನಾಗಿ ನಾಮಕರಣ ಎಲ್ಲ ನಡೀತು. ನಮ್ಮ ಅತ್ತೆ ಮನೆ ದೇವ್ರ ಮನೆ ಇದು. ತುಂಬ ಚೆನ್ನಾಗಿ ಅವರು ಪೂಜೆ ಎಲ್ಲ ಮಾಡಿರ್ತಾರೆ, ನೋಡ್ತಾ ಇರ್ಬೋದು ನೀವು. ತುಂಬಾ ಚೆನ್ನಾಗಿ ದೇವ್ರ ಪೂಜೆ ಎಲ್ಲ ಮಾಡಿದ್ದಾರೆ. ಮತ್ತು ದೇವ್ರ ಮನೆ ಕೂಡ ಅಷ್ಟೇ ಅಚ್ಚುಕಟ್ಟಾಗಿದೆ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾವು ಅವತ್ತು ತುಂಬ ಮಳೆ ನೋಡಿ ನಂದೀಶ್ ಅಂತ
ನಂದೀಶು ಪುಷ್ಪ ಅವರ ಹಸ್ಬೆಂಡು.
ನಮ್ಮ ಚಾರು ನನ್ನ ಮನೆಯವ್ರು ಎತ್ಕೊಂಡು ಕೂತಿದ್ದಾರೆ. ಇವರು ನಮ್ಮ ಮಾವ, ದೊಡ್ಡ ಮಾವ ಆಗಬೇಕು ಅವರು ನಮಗೆ. ನೋಡಿ ಎಲ್ಲರೂ ಇಲ್ಲಿ ಮಾತಾಡ್ತಾ ಕೂತಿದ್ದೀವಿ, ಕೂತಿದ್ದಾರೆ. ತುಂಬ ಮಳೆ ಇತ್ತು ಅವತ್ತು, ತುಂಬ ಅಂದರೆ ತುಂಬ ಮಳೆ. ನೋಡಿ ಇಲ್ಲಿ ಹೊರ್ಗಡೆ ನಾವು ಎಲ್ಲ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ, ಇಲ್ಲೇ ನಾಮಕರಣ ಮಾಡೋಕ್ಕಿದ್ದಿದ್ದು. ಆದರೆ ಮಳೆರಾಯನ ಆರ್ಭಟದಿಂದ ನಾವು ಒಳಗಡೆ ನಾಮಕರಣ ಮಾಡಿದ್ವಿ. ನೋಡಿ ಮಗುದು ಫೋಟೋಶೂಟ್ಸ್ ನಡೀತಾ ಇದೆ, ಮಳೆನಲ್ಲೂ ಕೂಡ ಫೋಟೋಶೂಟ್ ನಡೀತಾ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ ವಾತಾವರಣ, ತುಂಬ ಚೆನ್ನಾಗಿದೆ ವಾತಾವರಣ. ಆದರೆ ನಾವು ಹೊರಗಡೆ ನಾಮಕರಣಕ್ಕೆಲ್ಲ ಡೆಕೋರೇಷನ್ ಮಾಡಿದ್ವಲ್ಲ, ಅಲ್ಲಿ ಮಾಡೋಕ್ಕಾಗಲಿಲ್ಲ ಅನ್ನೋದೊಂದು ಬೇಜಾರು ಅಷ್ಟೇ. ಮಳೆಯಿಂದಾಗಿ ನಾವು ಬೇಗ ಹೋಗೋದಕ್ಕಾಗಿರಲಿಲ್ಲ. ಒಳ್ಳೆ ಟೈಮು ಹನ್ನೆರಡು ಹನ್ನೆರಡು ಗಂಟೆಯಿಂದ ಇತ್ತು. ಹಾಗಾಗಿ ನಾವು ಹೋಗೋಕ್ಕಿಂತ ಮುಂಚೆ ಒಂದು ಸರ್ತಿ ತೊಟ್ಲಿಗೆ ಹಾಕಿದ್ರು, ಮತ್ತು ನಾವು ಹೋದ್ಮೇಲೂ ಕೂಡ ಮತ್ತಿನ್ನೊಂದು ಸರ್ತಿ ತೊಟ್ಲಿಗೆ ಹಾಕಿದ್ರು ಪಾಪುನ. ಮಗು ಹೆಸರು ಶನ್ವಿತ್ ಅಂತ ನಾಮಕರಣ ಮಾಡಿದ್ದು. ಮಗು ಕೂಡ ತುಂಬ ಮುದ್ದು ಮುದ್ದಾಗಿದೆ, ನೀವೇ ನೋಡ್ತಾ ಇರಬಹುದು. ತುಂಬ ತುಂಬ ಕ್ಯೂಟ್ ಮಗು. ನೋಡಿ ಅಮ್ಮ ಮಗ ಇಬ್ಬರದ್ದು ಒಂದು ವೀಡಿಯೋ ಕ್ಲಿಪ್ಪಿಂಗ್ ಮಾಡಿದ್ದೀನಿ, ಮುದ್ದು ಮುದ್ದಾಗಿರೋದೊಂದು ಪಾಪುದು ವೀಡಿಯೋ ಕ್ಲಿಪ್ಪಿಂಗು.
ಸ್ನೇಹಿತರೆ, ಮಳೆ ಎಷ್ಟು ಅವಾಂತರ ಮಾಡ್ತು ಅವತ್ತು ಅಂತ ಅಂದರೆ ತುಂಬ ಅವಾಂತರ ಮಾಡ್ತು. ತುಂಬ ಜನ ಬರೋಕಿದ್ರು, ಬರ್ತಾಯಿದ್ರು. ಮಳೆನಲ್ಲೇ ಕೂಡ ನೆನ್ಕೊಂಡು ನೆನ್ಕೊಂಡು ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಎಲ್ಲರೂ ಕೂಡ ಬರ್ತಾಯಿದ್ರು. ತುಂಬ ಚೆನ್ನಾಗಿತ್ತು ಮಳೆ. ಅವತ್ತೊಂದು ಸ್ವಲ್ಪ ಮಳೆ ಕಮ್ಮಿ ಇದ್ದಿದ್ದರೆ ಇನ್ನೂ ತುಂಬ ಚೆನ್ನಾಗಾಗೋದು. ಆದರೆ ಏನು ಮಾಡೋದು, ನಾವು ಮಳೆನ ಅಡ್ಡ ಹಾಕೋಕ್ಕಾಗಲ್ಲ ಅಲ್ವಾ? ಏನೇನು ಏನನ್ನಾದರೂ ತಡಿಬಹುದು, ಆದರೆ ಮಳೆರಾಯನ್ನ ನಾವು ತಡೆ ಹಿಡಿಯೋಕ್ಕಾಗಲ್ಲ. ನೋಡಿ, ಎಲ್ಲರೂ ಮಳೇಲಿ ನೆನ್ಕೊಂಡು ಪಾಪ ಬರ್ತಾ ಇದ್ದಾರೆ ಎಲ್ಲರೂ, ನೋಡ್ತಾ ಇರ್ಬೋದು. ನೋಡಿ, ಇಲ್ಲಿ ಪಾಪುನ ಕೂರಿಸ್ಕೊಂಡು ಪಾಪು ಅವರಮ್ಮ ಕೂತಿದ್ದಾರೆ. ಇವ್ರ ಹೆಸರು ರಕ್ಷಿತಾ ಅಂತ, ಇವ್ರ ಮನೆಯವ್ರ ಹೆಸರು ಸಂದೀಪ್ ಅಂತ. ಪಾಪು ಇದು ಶನ್ವಿತ್ ಅಂತ ನಾಮಕರಣ ಆಗಿದ್ದು. ನಮ್ಮ ಚಾರು ಬಿಸ್ಕೆಟ್ ತಿಂತಾ ಇದ್ದಾಳೆ. ನೋಡಿ, ಎಲ್ಲರೂ ಕೂಡ ಪಾಪ ಮಳೆನಲ್ಲೇ ಎಲ್ಲರೂ ಬರ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದರು ನಮ್ಮ ಅತ್ತೆ ಮನೆಯಲ್ಲಿ, ತುಂಬ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದರು. ಬಟ್ ಮಳೆರಾಯನ ಆರ್ಭಟದಿಂದ ಎಲ್ಲ ಏರುಪೇರಾಯಿತು.
ಹಾಯ್ ಚಿನ್ನಮ್ಮ, ಚಿನ್ನಮ್ಮ ಇಲ್ಲಿ.
ಹಾಯ್ ಬಂಗಾರ, ಮಾತಾಡು ಮಾತಾಡು ಬಂಗಾರ.
ಅದು ತುಂಬ ಚೆನ್ನಾಗಾಯಿತು ಫಂಕ್ಷನು. ನೋಡಿ ಇಲ್ಲಿ ಇವನೇ ಸಂದೀಪ್ ಅಂತ, ನಮ್ಮ ತಮ್ಮ, ನಮ್ಮತ್ತಿಗೆ ತಮ್ಮ.
ಚಿನ್ನು
ಇವರೇ ನೋಡಿ ಗಂಡ ಹೆಂಡತಿ ಮುಗಿದು ಒಂದು ಒಂದು ವಿಡಿಯೋ ಮಾಡಿದ್ದೀನಿ.
ಚಿನ್ನು, ಶನ್ವಿತ್, ಹಾಯ್ ಶನ್ವಿತ್, ಶನ್ವಿತ್
ಪಾಪು ಏನೇನೋ ಮಾತಾಡ್ತಾ ಇತ್ತು.
ಬಂಗಾರ ಹಾಯ್ ಮಾಡಿ. ಚಿನ್ನು ಚಿನ್ನು ಹಾಯ್ ಮಾಡು. ಹಾಯ್. ಇಲ್ಲಿ ಇಲ್ಲಿ ಈ ಕಡೆ ಈ ಕಡೆ ಈ ಕಡೆ. ಶನ್ವಿತ್ ಇಲ್ಲ ನೋಡು, ಮಳೆ ನೋಡ್ತಿದ್ದ ನಾನು.
ಪುಷ್ಪ ಮತ್ತು ರಕ್ಷಿತಾ ಅಕ್ಕ ತಂಗಿ. ನೋಡಿ, ದೊಡ್ಡಮ್ಮನ ವಾಯ್ಸ್ ಕೇಳಿಸ್ಕೊಂಡು ಅವನು ಎಷ್ಟು ಚೆನ್ನಾಗಿ ಆ್ಯಕ್ಷನ್ ಮಾಡ್ತಿದ್ದಾನೆ.
ಏಯ್, ಇದು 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 ಬರಬೇಕು. ಬನ್ನಿ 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 ಬನ್ನಿ. ಅವನ ಮಾತಾಡ್ತಿದ್ದೀರಾ? ಬನ್ನಿ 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 ಬನ್ನಿ. ಹಾಯ್ ಗುಮ್ಮ, ಬಾ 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 ಬಾ. ಹಾ ಬನ್ನಿ.
ಬಾ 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 ಬಾನು.
ನಾನು ಹೇಳ್ತಿದ್ದ. ಸರಿ ಸರಿ, ಫೋಟೋ ಮಾಡ್ತೀನಿ.
ನಮ್ಮ ಅಣ್ಣನ ಮಗಳು ಮತ್ತು ಪುಷ್ಪ ಇಬ್ಬರು ಕೂಡ ರೀಲ್ಸ್ ಮಾಡ್ತಾ ಇದ್ದಾರೆ. ಇವಾಗ ಇಲ್ಲಿ ಊಟ ಬಡಿಸ್ತಾ ಇದ್ದಾರೆ. ಊಟ ಅಂತೂ ತುಂಬ ಚೆನ್ನಾಗಿತ್ತು. ನಾನ್ ವೆಜ್ ಮಾಡಿಸಿದ್ರು. ತುಂಬಾ ಊಟ ತುಂಬ ಟೇಸ್ಟಾಗಿತ್ತು. ಚಿಕನ್ ಎಲ್ಲ ತುಂಬಾ ಚೆನ್ನಾಗಿ ಅಡುಗೆ ಎಲ್ಲ ಮಾಡಿಸಿದ್ರು. ನೋಡಿ, ನಮ್ಮ ಆಂಟಿಯವರೆಲ್ಲ ಊಟ ಮಾಡ್ತಾ ಕೂತಿದ್ದಾರೆ. ಎಲ್ಲ ಚೆನ್ನಾಗಿತ್ತು. ಮಳೆ ಒಂದು ಬರಲಿಲ್ಲ ಅಂದಿದ್ರೆ ಇನ್ನೂ ತುಂಬಾ ಚೆನ್ನಾಗಿತ್ತು. ಈಗಲೂ ಕೂಡ ಫಂಕ್ಷನ್ ಎಲ್ಲ ತುಂಬ ಚೆನ್ನಾಗಾಯಿತು. ಮಳೆ ಊಟ ಮಾಡ್ಬೇಕಾದ್ರೆ ಸ್ವಲ್ಪ ಮಳೆ ಪ್ರಾಬ್ಲಮ್ ಆಯಿತು ಅಷ್ಟೇ. ಅದನ್ನು ಬಿಟ್ಟರೆ ಎಲ್ಲ ಫಂಕ್ಷನ್ನು ಕೂಡ ಅಚ್ಚುಕಟ್ಟಾಗಿತ್ತು. ನೋಡಿ, ನನ್ನ ತಮ್ಮ ಇವನು ಆಯ್ ಮಾಡ್ತಾ ಇದ್ದಾನೆ ವಿಡಿಯೋ ನೋಡಿಬಿಟ್ಟು. ನಮ್ಮನೆಯವರೆಲ್ಲ ಊಟ ಬಡಿಸ್ತಾ ಇದ್ದಾರೆ. ನೋಡಿ, ಎಲ್ರಿಗೂ ಊಟ ಬಡಿಸ್ತಿದ್ದಾರೆ. ಇವರೆಲ್ಲ ನಮ್ಮ ಚಿಕ್ಕಪ್ಪ, ಮಾವ, ಅಣ್ಣ ಎಲ್ಲರೂ ಕೂಡ ಇಲ್ಲೇ ಇದ್ದಾರೆ. ಎಲ್ಲರೂ ಊಟ ಮಾಡ್ತಾಯಿದ್ದಾರೆ. ತುಂಬ ಚೆನ್ನಾಗಿ ಅಡುಗೆ ಎಲ್ಲ ಮಾಡಿದರು. ಹಾಗಾಗಿ ಎಲ್ಲರೂ ಊಟ ಮಾಡ್ತಾ ಇದ್ದಾರೆ. ನಮ್ಮದು ಊಟ ಆಗಿ ನಾವು ಈಗ ಜಸ್ಟ್ ಊಟ ಮುಗಿಸ್ಕೊಂಡು ನಾವು ಒಳಗೆ ಬಂದು ಮತ್ತೆ ಹೊರಗಡೆ ಬಂದು ವೀಡಿಯೋ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವರು ಕೂಡ ಎಲ್ರಿಗೂ ಊಟ ಬಡಿಸ್ತಾ ಇದ್ದಾರೆ.
ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಒಳಗೆ ಬಂದ್ವಿ ಬಂದ್ವಿ ನೋಡಿ ಇವರೇ ನಮ್ಮ ಚಿಕ್ಕಪ್ಪನ, ನಮ್ಮ ಆಂಟಿ ಮತ್ತು ಚಿಕ್ಕಪ್ಪ ಅವರ ಸೊಸೆ ಇವರೇ ಚಿರಾಗ್ ಮತ್ತು ಚಿರಂತ್ ಅಂತ ಇಬ್ಬರು ಅವಳಿ ಜವಳಿ ಮಕ್ಕಳು. ನಮ್ಮ ಚಿಕ್ಕಪ್ಪರ ಮನೇಲಿ ವೀಡಿಯೋ ಮಾಡಿದಾಗ ಹೇಳಿದ್ದೆ ನೋಡಿ, ಇಬ್ಬರು ತೊಟ್ಲೆಲ್ಲ ಇತ್ತಲ್ವ, ಇವರೇ ಅವರು ಚಿರಂತ್ ಚಿರಾಗ್ ಅಂತ ಇಬ್ಬರು ಅವಳಿ ಜವಳಿ ಮಕ್ಕಳು. ನೋಡಿ ಅಮ್ಮ, ಆಂಟಿ ಮತ್ತು ನಮ್ಮ ಆಂಟಿ ಮೂವರು, ಇವ್ರು ಮೂರು ಜನನೂ ವಾರ ವಾರಗಿತ್ತೀರು. ಏನೋ ಮಾತಾಡಿಕೊಂಡು ಎಲೆ ಅಡಿಕೆ ಹಾಕ್ಕೊಂಡು ಒಂದು ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡ್ತಾ ಇದ್ದಾರೆ ಎಲ್ಲರೂ ಒಟ್ಟಿಗೆ. ಹಾಗಾಗಿ ಮಾತಾಡಿ ನಾನು ಮಾತಾಡಿಸ್ತಾ ಇದ್ನಲ್ವ, ಅದಕ್ಕೆ ನಮ್ಮ ಆಂಟಿ ಅದಕ್ಕೆ ಆನ್ಸರ್ ಹೇಳ್ತಾ ಇದ್ದಾರೆ. ನೋಡಿ ಮಗ ಇಲ್ಲೇ ಇದ್ದಾನೆ, ಇವನು ಚಿರಂತು, ಅವನು ಚಿರಾಗು. ಆಟ ಆಡಿಕೊಂಡು ಕುತ್ಕೊಂಡು ಮಾತಾಡ್ತಾ ಇದ್ದಾರೆ. ನೋಡಿ ಎಲೆ ಅಡಿಕೆ ಎಲ್ಲ ಹಾಕ್ಕೊಂಡು ಒಂದು ಫಂಕ್ಷನ್ ಅಂತ ಬಂದಮೇಲೆ ಫ್ರೆಂಡ್ಸ್, ಊಟ ಅಂದಮೇಲೆ ಒಂದು ಎಲೆ ಅಡಿಕೆ ಹಾಕೊಳ್ಳೋದು ಒಂದು ಸಂಪ್ರದಾಯ. ಅದನ್ನು ನಾವು ಹಾಕ್ತೀವಿ ಅಂತಲೇ ಏನು ಹೇಳಲ್ಲ, ನಾವೇನು ಹೋಗಿತ್ತಾ ಎಲ್ಲ ಎಲೆ ಅಡಿಕೆ ಹಾಕ್ಕೊಳ್ತೀವಿ ಅಂತ ಏನಿಲ್ಲ. ಆದರೆ ನೋಡಿ ದೊಡ್ಡವರು ಈಗಲೂ ಕೂಡ ಎಷ್ಟು ನೀಟಾಗಿ ಅವರ ಒಂದು ಆಚರಣೆನ ಈಗಲೂ ಕೂಡ ಹಾಗೆ ಇಟ್ಕೊಂಡಿದ್ದಾರೆ. ಎಲ್ಲರೂ ಕೂಡ ಬಂದು ಎಲೆ ಅಡಿಕೆ ಹಾಕ್ಕೊಂಡು ಕೂತ್ಕೊಂಡು ಒಂದು ನಾಲ್ಕು ಮಾತು ಒಳ್ಳೆ ಮಾತುಗಳನ್ನ ಆಡಿಕೊಂಡು ಎಲ್ಲರ ಜೊತೆನೂ ಖುಷಿ ಖುಷಿಯಾಗಿ ಇರೋದನ್ನೇ ಒಂದು ಫಂಕ್ಷನಲ್ಲಿ ತಾನೇ ಇವೆಲ್ಲ ನಡೆಯೋಕ್ಕೆ ಸಾಧ್ಯ.
ತುಂಬ ಜನ ಎಲ್ಲ ಬಂದಿದ್ದರು ಫ್ರೆಂಡ್ಸ್. ಎಲ್ಲರೂ ಕೂಡ ಊಟ ಮಾಡ್ತಾ ಇದ್ದಾರೆ ಮತ್ತು ಹೊರಗಡೆ ಎಲ್ಲ ತುಂಬ ಜನ ಕೂತಿದ್ದಾರೆ, ಊಟ ಎಲ್ಲ ಮಾಡೋರು ಮಾಡ್ತಾ ಇದ್ದಾರೆ. ನಾವಂತೂ ತುಂಬ ಎಂಜಾಯ್ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು ಫಂಕ್ಷನು, ಖುಷಿ ಆಯಿತು. ನನ್ನ ನನ್ನ ಅಣ್ಣನ ಮಗಳು ಏನೋ ಮಾತಾಡ್ತಾ ಇದ್ದಾಳೆ. ದೊಡ್ಡವರಿಗೆ ಎಷ್ಟೇ ಟೆನ್ಷನ್ ಇದ್ರೂ ಮಕ್ಕಳು ಆಟ ಆಡ್ತಿರೋ ಆಟ ನೋಡಿದ್ರೆ ಎಲ್ಲ ಮರ್ತೋಗುತ್ತೆ ಫ್ರೆಂಡ್ಸ್.
ನಾಲ್ಕು ಮಕ್ಕಳನ್ನು ಒಟ್ಟಿಗೆ ನಿಲ್ಲಿಸಿದ್ದೀವಿ. ಇಲ್ಲಿ ನಾಮಕರಣ ಆಗಿರೋಂಥವನು ಶನ್ವಿತ್ ಅಂತ, ಇಲ್ಲಿ ವೈಟ್ ಕಲರು ಟೀ ಶರ್ಟಲ್ಲಿ ಇದ್ದಾನಲ್ಲ ಅವನು ಶನ್ವಿತ್ತು. ಇವನು ನಮ್ಮ ದೊಡ್ಡಣ್ಣನ ಮಗ ಭವಿತ್ ಬಜರಂಗಿ ಅಂತ. ಇವರಿಬ್ಬರು ಚಿರಂತ್ ಚಿರಾಗ್ ಅಂತ ನನ್ನ ತಮ್ಮನ ಮಕ್ಕಳು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಆಟ ಆಡ್ತವೆ ಗೊತ್ತಾ. ಮಕ್ಕಳನ್ನ ನೋಡ್ತಾ ಇದ್ದರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಫಂಕ್ಷನ್ ಕೂಡ ತುಂಬ ಚೆನ್ನಾಗಿ ನೀಟಾಗಿ ಆಯಿತು. ಎಲ್ಲ ಕೂಡ ಊಟನೂ ಅಷ್ಟು ಚೆನ್ನಾಗಿತ್ತು. ಎಲ್ಲರ ಜೊತೆ ಒಂದು ಟೈಮ್ ಸ್ಪೆಂಡ್ ಮಾಡೋದಿದೆಯಲ್ಲ, ಅದಂತೂ ತುಂಬ ತುಂಬ ಅಮೂಲ್ಯವಾದ ಒಂದು ಟೈಮ್ ಆಗಿರುತ್ತೆ ಅದು. ಯಾಕಂದರೆ ನಾವು ಮನೇಲೇ ಇರ್ತೀವಿ, ಮತ್ತು ನಾಲ್ಕು ಗೋಡೆ ಪ್ರಪಂಚ ನಮಗಾಗಿರುತ್ತೆ. ಈ ಥರ ಫಂಕ್ಷನ್ಗಳಿಗೆ ಹೋದ್ಮೇಲೆ ಅಲ್ವಾ ನಮಗೂ ಸ್ವಲ್ಪ ಒಂದು ಚೇಂಜಸ್ ಅನ್ನೋದಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾವೆ. ಒಂದು ಬಲೂನಿಗೋಸ್ಕರ ಎಷ್ಟು ಕಿತ್ತಾಡ್ತಾರೆ ನೋಡ್ತಾ ಇರ್ಬೋದು. ಇವರು ಭಾವ ಭಾವದಿರು ನಾಲ್ಕು ಮಕ್ಕಳು ಇಲ್ಲೇ ಇದ್ದಾವೆ ನೋಡಿ. ಈಗ ನಮ್ಮ ಫ್ಯಾಮಿಲಿಲಿ ಚಿಕ್ಕ ಮಕ್ಕಳು ಅಂತಂದರೆ ಇವರೇನೆ. ಹಂಗಾಗಿ ಭವಿತ್ ಬಜರಂಗಿ, ಶನ್ವಿತ್ ಮತ್ತು ಚಿರಂತ್ ಚಿರಾಗ್ ಅಂತ ನಾಲ್ಕು ಮಕ್ಕಳು ಕೂಡ ಒಂದೇ ಜಾಗದಲ್ಲಿ ಆಟ ಆಡ್ತಾ ಇದ್ದಾವೆ. ನೋಡ್ತಾ ಇರ್ಬೋದು, ಒಂದು ಬಲೂನಿಗೋಸ್ಕರ ನಾಲ್ಕು ಜನನೂ ಕಿತ್ತಾಡ್ತಾ ಇದ್ದಾರೆ. ಆ ಮಕ್ಕಳಿಗೆ ಏನು ಎಷ್ಟು ಖುಷಿ ಅಲ್ವಾ. ಒಂದು ಏನಾದ್ರು ಒಂದು ಅದರಲ್ಲೂ ಚಿಕ್ಕ ಮಕ್ಕಳಿಗೆ ಬಲೂನ್ ಅಂದರೆ ತುಂಬ ಇಷ್ಟ. ನಾನು ತುಂಬ ಅಬ್ಸರ್ವ್ ಮಾಡ್ತೀನಿ, ಅವಕ್ಕಂತೂ ತುಂಬ ಇಷ್ಟ ಫ್ರೆಂಡ್ಸ್.
ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾವೆ, ಆಟ ಆಡಿಸ್ತಿದ್ದಾರೆ ಅಮ್ಮವರೆಲ್ಲ, ಆಂಟಿ ಎಲ್ಲರೂ ಇದ್ದಾರೆ, ಎಲ್ಲರೂ ಮಾತಾಡಿಸ್ತಾ ಕೂತಿದ್ದಾರೆ. ನೋಡಿ ಇಲ್ಲಿ ಶನ್ವಿತು ಡ್ಯಾನ್ಸ್ ಮಾಡ್ತಾ ಇದ್ದಾನೆ. ಮಕ್ಕಳು ಫ್ರೆಂಡ್ಸ್, ಮಕ್ಕಳಲ್ಲಿರೋ ಅಂಥ ಖುಷಿ ದೊಡ್ಡವರಾದ ನಮಗೆ ಇರಲ್ಲ.
ಮಕ್ಕಳ ಜೊತೆ ಎಲ್ಲ ಆಟ ಆಡಿಕೊಂಡು ನಾವು ಕೂಡ ಇವಾಗ ಒಂದು ಹೊರ್ಗಡೆ ಗ್ರೂಪ್ ಫೋಟೋ ತೆಗೆಸ್ಕೊಳ್ಳೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ಯಾಕೆಂದರೆ ಒಂದು ಈಗ ಸುಂದರ ಕ್ಷಣನ ನಾವೆಲ್ಲರೂ ಸ್ಪೆಂಡ್ ಮಾಡಿರೋದನ್ನು ಒಂದು ವಿಡಿಯೋನಲ್ಲಿ ಸೆರೆ ಹಿಡಿಯೋ ಮುಖಾಂತರ ನಾವು ಈ ಒಂದು ಫಂಕ್ಷನ್ನ ಮುಗಿಸ್ತಾ ಇದ್ದೀವಿ. ಫ್ರೆಂಡ್ಸ್, ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ನೋಡಿ ಎಲ್ಲರೂ ಕೂಡ ಒಂದು ಹ್ಯಾಪಿ ಮೂಮೆಂಟ್ನ ಹೇಗೆ ಎಂಜಾಯ್ ಮಾಡ್ತಾ ಇದ್ದೀವಿ ನೋಡಿ, ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ತುಂಬ ಜನ ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಹೋಗಿದ್ರು. ನಮ್ಮ ಅತ್ತೆ ಕಡೆ ರಿಲೇಟಿವ್ಸು ಮತ್ತು ಎಲ್ಲ ರಿಲೇಟಿವ್ಸ್ ಎಲ್ಲ ಬಂದಿದ್ರಲ್ಲ, ಅವರೆಲ್ಲ ಊಟ ಮುಗಿಸ್ಕೊಂಡು ಹೋಗಿ ಹೋಗಿದ್ರು. ಸಂಜೆವರೆಗೂ ಕೂಡ ಎಲ್ಲ ಫ್ರೆಂಡ್ಸು ರಿಲೇಟಿವ್ಸ್ ಬರ್ತಾನೆ ಇದ್ದರು.